ಬಂಗಾರಪೇಟೆ ತಾಲೂಕಿನ ಐನೋರ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುನಾಥ್ರಿಂದ ಸುದ್ದಿಗೋಷ್ಠಿ ಆಯೋಜನೆ ಮಾಡಲಾಗಿತ್ತು. ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಾನು ಅಧ್ಯಕ್ಷನಾದ ಮೇಲೆ ನಮ್ಮ ಪಂಚಾಯಿತಿಯು ಹೆಚ್ಚಿನ ರೀತಿಯ ಅಭಿವೃದ್ಧಿ ಹೊಂದುತ್ತಿದೆ. ಸರ್ಕಾರದಿಂದ ಒಳ್ಳೆಯ ಸೌಲಭ್ಯಗಳು ಸಹ ಬರುತ್ತಿವೆ. ಜನಪ್ರಿಯ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿ ಅವರು ಸಹ ನಮಗೆ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಹಾಗೂ ಬೆಂಬಲ ನೀಡುತ್ತಿದ್ದಾರೆ ಅಂತ ತಿಳಿಸಿದರು. ಶಾಸಕರ ಅನುಗ್ರಹದಿಂದ ನಮ್ಮ ಪಂಚಾಯಿತಿಯು ಅಭಿವೃದ್ಧಿ ಹೊಂದಲು ಸಾಧ್ಯವಾಗಿದೆ. ಅದೇ ರೀತಿ ನಮ್ಮ ಪಂಚಾಯಿತಿಯ ಸಿಬ್ಬಂದಿಗಳು, ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಸಹ ಉತ್ತಮ ರೀತಿಯಲ್ಲಿ ಬೆಂಬಲ ನೀಡುತ್ತಿದ್ದಾರೆ. ಎಲ್ಲರ ಒಗ್ಗಟ್ಟಿನಿಂದ ಪರಿಣಾಮದಿಂದಾಗಿ ನಮ್ಮ ಪಂಚಾಯಿತಿಯು ಅಭಿವೃದ್ಧಿ ಹೊಂದಲು ಸಾಧ್ಯವಾಗಿದೆ ಅಂತ ತಿಳಿಸಿದರು. ಇನ್ನು ಹೆಚ್ಚು ಅಭಿವೃದ್ಧಿ ಹೊಂದಿಸುವುದೇ ನಮ್ಮ ಮೊದಲ ಗುರಿಯಾಗಿದೆ ಅಂತ ತಿಳಿಸಿದರು.
ಅಧಿಕಾರಿಗಳು, ಸಿಬ್ಬಂದಿಗಳು ಯಾವ ರೀತಿ ಸ್ಪಂದಿಸ್ತಾರೆ?
ಎಲ್ಲ ಸ್ಪಂದಿಸ್ತಾ ಇದ್ದಾರೆ. ಎಲ್ಲ ನಮ್ಮ ಅಧಿಕಾರಿಗಳಾಗ್ಬೋದು, ಸಿಬ್ಬಂದಿ ವರ್ಗ ಆಗ್ಬೋದು, ಎಲ್ಲ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ.
ಗ್ರಾಮಸ್ಥರು ಸರ್?
ಗ್ರಾಮಸ್ಥರು ಚೆನ್ನಾಗಿ ನಡೆಸ್ತಾ ಸ್ಪಂದಿಸ್ತಾ ಇದ್ದಾರೆ.
ಆಮೇಲೆ ಮುಂದೆ ನೀವು ಮುಂದೆ ಇನ್ನೂ ಏನು ಅಭಿವೃದ್ಧಿ ಮಾಡ್ಬೇಕಂತಿದ್ದೀರಾ ಗ್ರಾಮನ?
ಕೆಲಸ ಕಾರ್ಯಗಳು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಗ್ರಾಮಗಳನ್ನ ಇವಾಗ ಸದ್ಯಕ್ಕೆ ಇವಾಗ ಕುಡಿಯೋ ನೀರಿನ ವ್ಯವಸ್ಥೆ, ಈಗ ಅಟಲ್ ಭೂಜಲ್ ಯೋಜನೆದು ಈಗ ಮೀಟಿಂಗ್ ನಡೀತದೆ. ಅಂತರ್ಜಲ ಕೆಳಗಡೆ ಹೋಗ್ತಾ ಇದೆ. ಅದನ್ನು ನೀರನ್ನು ಹೆಂಗೆ ನಾವು ವಾಟರ್ ಮ್ಯಾನ್ಸ್ನೆಲ್ಲ ಕರೆಸಿ ಕೂರಿಸಿ ಇವತ್ತು ಅಂತರ್ಜಲ ಮಟ್ಟನ ಸ್ವಲ್ಪ ಊರುಗಳಲ್ಲಿ ನೀರನ್ನು ಕಡಿಮೆ ಮಾಡೋ ಥರ, ಕಡಿಮೆ ಬಳಕೆ ಮಾಡೋ ಥರ ಯೂಸ್ ಮಾಡೋಕ್ಕೆ ಇದು ಮಾಡಿದ್ದೀವಿ ನಾವು.
ಆಮೇಲೆ ಇದು ಮೊನ್ನೆ ತಾನೇ ಈ ಸಂವಿಧಾನ ಜಾಗೃತಿ ಜಾಥಾ ನಡೀತಲ್ಲ, ಅದು ಸ್ವಲ್ಪ ಅದ್ರ ಬಗ್ಗೆ ಹೇಳಿ ಸರ್.
ಹೌದು,
ಏನು ಯಶಸ್ವಿ ಆಗಿದೆಯಾ ಇಲ್ವಾ?
ಮೊದಲನೇ ಟೈಮು ನಮಗೆ ಈ ಎಪ್ಪತ್ತೈದನೇ ಸಂವಿಧಾನ ಜಾಥಾ ಅದು ನಮಗೆ ಫಸ್ಟು ಬಂದಿದ್ದಕ್ಕೆ ತುಂಬ ಸಂತೋಷ ಸಂತೋಷ ನಮಗೆ. ಫಸ್ಟು ನಮ್ಮ ಪಂಚಾಯತಿಗೆ ನಾವೇ ಸ್ವಾಗತ ಮಾಡಿಕೊಂಡು ಚೆನ್ನಾಗಿ ಬರ್ಮಾಡ್ ಮರ ಬರಮಾಡ್ಕೊಂಡು ವಿಜೃಂಭಣೆಯಿಂದ ನಾವು ಹಬ್ಬ ಥರ ವಾತಾವರಣ ಮಾಡಿ ಚೆನ್ನಾಗಿ ಮಾಡಿ ನಡೆಸ್ಕೊಟ್ಟಿದ್ದೀವಿ ಅಂತ ಅಂದ್ಕೊಳ್ತೀನಿ. ಅದೊಂದು ನಮಗೊಂದು ಅದೃಷ್ಟ ಭಾವನೆ.
ಯಶಸ್ವಿ ಆಗಿದೆ ಅಂತಾರೆ
ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿಯಾಗಿದೆ. ಅದು ನಿಮಗೂ ಗೊತ್ತು, ನೀವು ಬಂದಿದ್ರಿ.
ಅಲ್ಲ, ಬಂದಿದೆ ಆದ್ರೂ.
ತುಂಬ ವಿಜೃಂಭಣೆಯಿಂದ ನಾವು ಸ್ವಾಗತ ಮಾಡಿ ಚೆನ್ನಾಗಿ ಮಾಡಿಸ್ ನಡೆಸ್ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಆಮೇಲೆ ಇದು ಈ ಈಗ ಯಾವುದಾದ್ರು ಯೋಜನೆಗಳು ಬರ್ತಾ ಇದೆ?
ಹ್ಞೂ
ಈಗ ಯಾವ್ದಾದ್ರು ವಿಶೇಷ ಯೋಜನೆಗಳು?
ಈ ವಿಶೇಷ ಯೋಜನೆ ಅಂದರೆ ಈಗ ಆ್ಯಕ್ಷನ್ ಪ್ಲ್ಯಾನ್ ಕಳಿಸ್ಕೊಟ್ಟಿದ್ದೀವಿ ನಾವು.
ಹ್ಞೂ
ಈಗ ನರೇಗಾದ ಆ್ಯಕ್ಷನ್ ಪ್ಲ್ಯಾನ್ ಕಳಿಸ್ಕೊಟ್ಟಿದ್ದೀರಿ. ಸುಮಾರು ಒಂದು ಮೂರು ಕೋಟಿ ರೂಪಾಯಿಯಷ್ಟು ವರ್ಕ್ಸ್ಗೆ ಕಳಿಸ್ಕೊಟ್ಟಿದ್ದೀವಿ. ಅದು ಬರಬೇಕು. ಆ್ಯಕ್ಷನ್ ಪ್ಲ್ಯಾನ್ ಬಂದಿದ ತಕ್ಷಣ ಮತ್ತೆ ಕೆಲಸಗಳೆಲ್ಲ ನಮ್ಮ ಮೆಂಬರ್ಸು ಮಾಡ್ತಾರೆ.
ಹ್ಞೂ ಬಟ್ ಹ್ಞೂ ಬಟ್ ಯಾವುದೇ ನಿಮಗೆ ತೊಂದರೆ ಇಲ್ಲ, ಗೊಂದಲಗಳು ಎಲ್ಲ ಸುಮ್
ನರೇಗಾ ವರ್ಕ್ಸ್ ಚೆನ್ನಾಗಿ ನಡೀತಾ ಇದೆ ನಮ್ಮಲ್ಲಿ. ಯಾವುದು ನಮ್ಮ ಪಂಚಾಯತಿಲಿ ಯಾವುದೇ ತೊಂದರೆ ತ ಯಾವುದೂ ಇಲ್ಲ, ಆರಾಮಾಗಿ ನಡೀತಾ ಇದೆ. ಎಲ್ಲ ಸಿಬ್ಬಂದಿ ವರ್ಗವ್ರು ಆಗ್ಬೋದು, ನಮ್ಮ ಪಿ ಡಿ ಅವ್ರು ಆಗ್ಬೋದು, ಎಲ್ಲರೂ ಸ್ಪಂದನೆ ಕೊಡ್ತಾಯಿದ್ದಾರೆ.
ಓಕೆ.
ಇಲ್ಲಿ ಜನ ಆಶೀರ್ವಾದನೂ ಚೆನ್ನಾಗಿದೆ.
ಆಮೇಲೆ ಇದು ಇ ಒ ನಿಮಗೆ ಯಾವ ಥರ ರೆಸ್ಪಾನ್ಸ್
ಈಗ ರವಿ ಸಾರು ಚೆನ್ನಾಗಿದ್ದಾರೆ, ನಮಗೆ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ.
ಸ್ಪಂದಿಸ್ತಾರೆ?
ನಮ್ಗೆ ಏನಿದೆಯೋ ನಮಗೆ ಟೈಮ್ಗೆ ನಮಗೆ ಎಲ್ಲ ಕೆಲಸ ಕಾರ್ಯಗಳು ಮಾಡಿಸ್ಕೊಡ್ತಾರೆ.
ಆಮೇಲೆ ಇದು ಶಾಸಕರು? ಹ್ಞೂ
ಶಾಸಕರು ಮಾಡ್ತಾ ಇದ್ದಾರೆ, ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ.
ಹ್ಞೂ
ಈಗ ಏನೋ ಕಟ್ಟಡಕ್ಕೂ ಎಲ್ಲ ಇದು ಮಾಡ್ತಾ ಇದ್ದಾರೆ, ಮಾಡಿಕೊಡ್ತಾರೆ. ಒಂದು ನಂಬಿಕೆ ಇದೆ ನಮಗೆ.
ಓಕೆ, ತುಂಬ ಧನ್ಯವಾದಗಳು sir.
Thank you sir.